ಬಾಬುಭಾಯ್ ಪಠಾಣ್ ಅಲ್ಲಿ ವಾಸಿಸುವ ಒಬ್ಬ ಮನುಷ್ಯ. ಅವರು ಮುಸ್ಲಿಂ, ಆದರೆ ಅವರ ಹೃದಯವು ಪ್ರೀತಿ ಮತ್ತು ಒಗ್ಗಟ್ಟಿನ ದೊಡ್ಡ ದೀಪಸ್ತಂಭವಾಗಿದೆ. ಬಾಲ್ಯದಲ್ಲಿ ಇಬ್ಬರು ಹಿಂದೂ ಹುಡುಗಿಯರನ್ನು ಬಾಬುಭಾಯ್ ದತ್ತು ತೆಗೆದುಕೊಂಡರು. ಅವರನ್ನು ತಮ್ಮ ಸ್ವಂತ ಮಕ್ಕಳಂತೆ, ಸಹೋದರಿಯರಂತೆ ಬೆಳೆಸಿದರು. ಇದರಲ್ಲಿ ದೊಡ್ಡ ವಿಷಯ ಏನೆಂದರೆ, ಅವರನ್ನು ಹಿಂದೂ ಧರ್ಮದಲ್ಲೇ ಬೆಳೆಸಿದರು. ಎಂದಿಗೂ ಅವರ ಧರ್ಮವನ್ನು ಬದಲಾಯಿಸಲು ಪ್ರಯತ್ನಿಸಲಿಲ್ಲ. ಅವರು ಬೆಳೆದು ವಯಸ್ಕರಾದಾಗ ಬಾಬುಭಾಯ್ ಅವರಿಗೆ ಯೋಗ್ಯವಾದ ಹಿಂದೂ ಯುವಕರನ್ನು ಕಂಡುಹಿಡಿದರು. ನಂತರ ತಮ್ಮ ಎಲ್ಲ ಉಳಿತಾಯವನ್ನು ಖರ್ಚು ಮಾಡಿ, ಒಬ್ಬ ಅಣ್ಣ ತನ್ನ ತಂಗಿಯರಿಗಾಗಿ ಮಾಡುವಂತೆ ಹಿಂದೂ ಸಂಪ್ರದಾಯಗಳನ್ನು ಪಾಲಿಸಿ ಅವರ ವಿವಾಹವನ್ನು ಭವ್ಯವಾಗಿ ನಡೆಸಿದರು. ಬೀಳ್ಕೊಡುಗೆಯ ಸಮಯದಲ್ಲಿ ಆ ಇಬ್ಬರು ಹುಡುಗಿಯರು ಬಾಬುಭಾಯರನ್ನು ಅಪ್ಪಿಕೊಂಡು ಬಹಳವಾಗಿ ಅಳುತ್ತಿದ್ದರು. ಆ ದೃಶ್ಯವನ್ನು ನೋಡಿದವರ ಕಣ್ಣುಗಳು ಕೂಡ ತೇವವಾದವು. ಈ ಕಾರ್ಯವು ಭಾರತದಲ್ಲಿ ಒಟ್ಟಿಗೆ ಹಲವಾರು ಜನರ ಹೃದಯಗಳನ್ನು ಗೆದ್ದಿತು. ಬಾಬುಭಾಯ್ರ ಈ ಮಾನವೀಯತೆಯು ಭಾರತದ ನಿಜವಾದ ಸಂಸ್ಕೃತಿಯನ್ನು, ತಹಸೀಬ್ನು ತೋರಿಸುತ್ತದೆ. ಇಂದು ಕೆಲವರು ಧರ್ಮದ ಹೆಸರಿನಲ್ಲಿ ಜನರನ್ನು ಒಡೆಯಲು ಪ್ರಯತ್ನಿಸುವಾಗ ಬಾಬುಭಾಯ್ರಂತಹವರು ನಮಗೆ ತೋರಿಸುತ್ತಾರೆ, ಪ್ರೀತಿಗೆ ಧರ್ಮವಿಲ್ಲ, ಮಾನವೀಯತೆಗೆ ಗಡಿಗಳಿಲ್ಲ. ಸ್ನೇಹಿತರೆ, ಈ ಕಥೆಯನ್ನು ಕೇಳಿ ನಿಮ್ಮ ಮನಸ್ಸಿನಲ್ಲಿ ಏನು ಅನಿಸುತ್ತದೆ? ಈ ಸಂದೇಶವನ್ನು ಸಾಧ್ಯವಾದಷ್ಟು ಜನರಿಗೆ ತಲುಪಿಸಬೇಕು. ದ್ವೇಷವನ್ನು ಹರಡುವವರಿಗೆ ಈ ಕಥೆಯು ಒಂದು ಪಾಠವಾಗಲಿ. ಈ ವಿಡಿಯೋವನ್ನು ಹಂಚಿಕೊಳ್ಳಿ, ಈ ಸುಂದರ ಕಥೆಯನ್ನು ಇನ್ನಷ್ಟು ಜನರಿಗೆ ತಿಳಿಯಲಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.